ಕೆ ಡಿ ಎಫ್ ಸಿ ಇಂದ ಕಾಮಗಾರಿಗಳು ಎಪ್ಪತ್ತೆರಡು ಕೋಟಿಯಷ್ಟು ಡೈವರ್ಟ್ ಆದ ಕಾಮಗಾರಿಗಳು ರೆಸ್ಟೋರೇಷನ್ ವರ್ಕ್ ಆಗದೆ ಅಲ್ಲೇ ನಿಂತಿದೆ. ದಿನನಿತ್ಯ ಓಡಾಡುವಾಗ ನಾನು ಹೇಳ್ತೇನೆ ಇದಲ್ಲ, ಅದಕ್ಕೆ ಉತ್ತರ ಕೊಡಲ್ಲ ಅವರು.
ಅದು ಹೇಳಿದ್ರಲ್ಲ, ಮತ್ತೆ ಕೊಡ್ತಾರೆ ಈಗ ನೋಡುವ.
ಮಾನ್ಯ ಸಭಾಧ್ಯಕ್ಷರೇ, ಈಗ ವೇದವ್ಯಾಸ್ ಹೇಳಿರೋ ಪ್ರಕಾರ ಹಳೆ ಕಾಮಗಾರಿಗಳಿಗೆ ಹಣ ಅವ್ರು ಹಿಡಿದಿರಾನೆ ಕೆಲಸ ಶುರು ಮಾಡಿದ್ದಾರೆ ಸಭಾಧ್ಯಕ್ಷರೇ. ಹಣ ಅಲ್ಲಿ ಯಾವುದು ಲಭ್ಯತೆ ಇಲ್ದಿರಾನೆ ಸುಮ್ಮನೆ ಕೆಲಸಗಳು ಸ್ಟಾರ್ಟ್ ಮಾಡಿದ್ದೀರಿ, ಟೆಂಡರ್ಗಳು ತೆಗ್ದಿಲ್ಲ.
ಹೆಂಗ ಮಾನ್ಯ ಸಭಾಧ್ಯಕ್ಷರೇ,
ಆ ಸಾಲ ತೀರ್ಸಕ್ಕೆ, ಆ ಸಾಲವನ್ನು ತೀರ್ಸ್ಲಿಕ್ಕೆ ಒಂದ್ ನಿಮಿಷ ಹೇಳ್ತೀನಿ ವೇದವ್ಯಾಸ್, ಒಂದ್ ನಿಮಿಷ ಹೇಳ್ತೀನಿ ಅಧ್ಯಕ್ಷರೇ. ಅದು ಫೈನಾನ್ಷಿಯಲ್ ಅಪ್ರೂವಲ್ ಇಲ್ದಿರ ಮಾಡಿರುವಂತ ಕೆಲಸಗಳು ವೇದವ್ಯಾಸ್ಗೂ ಚೆನ್ನಾಗಿ ಗೊತ್ತು ಸಭಾಧ್ಯಕ್ಷರೇ. ಸುಮಾರು ಅದೇನೆ ಏಳ್ನೂರ ಐವತ್ತು ಎಂಟ್ನೂರು ಕೋಟಿ ಬ್ಯಾಲೆನ್ಸ್ ಇದೆ ಸಭಾಧ್ಯಕ್ಷರೇ. ಆದ್ರೆ ನಾವು ಈಗ ಹಣ ಕೊಟ್ಟಿರೋದು ಮಹಾನಗರ ಪಾಲಿಕೆಗಳಿಗೆ ಹೊಸ ಕೆಲಸಗಳು ಮಾಡ್ಲಿಕ್ಕೆ, ಈ ಕೆಲಸಗಳು ಸಹ ಸ್ಟಾರ್ಟ್ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಮತ್ತೆ ಈಗಾಗಲೇ ನಾನು ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿದ್ದೀನಿ, ಬಹಳಷ್ಟು ಹಣ ಬಾಕಿ ಇದೆ, ಈ ಹಣವನ್ನ ವಾಪಸ್ ಅವರಿಗೆ ಪಾಪ ಕಾಂಟ್ರಾಕ್ಟ್ಗಳೆಲ್ಲ ಮಾಡ್ಬಿಟ್ಟಿದ್ದಾರೆ, ಆ ಹಣವನ್ನು ಕೊಡ್ಬೇಕು ಅಂತ ಕೇಳಿದ್ದೀನಿ ಸಭಾಧ್ಯಕ್ಷರೇ. ಫೈನಾನ್ಸ್ ಅವ್ರ ಹತ್ರ ಒಂದು ಅಪ್ರೂವಲ್ ತಗೊಂಡು ಹಂತಹಂತವಾಗಿ ಆ ದುಡ್ಡನ್ನ ಕೊಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸಭಾಧ್ಯಕ್ಷರೇ.
ಓಕೆ,
ಅದಾದ್ಮೇಲೆ ರಸ್ತೆ ಗುಂಡಿಗಳು ಮುಚ್ಚಲಿಕ್ಕೆ ಇದು ಡಿ ಸಿ ಫಂಡ್ಗೆ ನಾವು ಹದಿನಾಲ್ಕು ಕೋಟಿ ರೂಪಾಯಿಗಳು ಈಗಾಗ್ಲೇನೆ ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಹದಿನಾಲ್ಕು ಕೋಟಿ ರೂಪಾಯಿಗಳನ್ನ ಇದನ್ನ ಒಂದು ಡಿ ಪಿ ಆರ್ ಮಾಡಿದೀವಿ ಸಭಾಧ್ಯಕ್ಷ. ಡಿ ಸಿ ಫಂಡ್ಗೆ ಅದನ್ನ ಕಳಿಸುವಂತ ನಾವು ದುಡ್ಡು ಕೊಡ್ತೀವಿ ಸಭಾಧ್ಯಕ್ಷ. ಅದಾದ್ಮೇಲೆ ಅದು ಹೊಂಡಗಳು ಮುಚ್ಚಲಿಕ್ಕೆ ಆ ದುಡ್ಡನ್ನ ರಿಲೀಸ್ ಮಾಡ್ತೀವಿ.
ಒಮ್ಮೆ ಸಪ್ರೇಟ್ ಕರೆದು ಮಾತಾಡಿ ಕ್ಲಿಯರ್ ಮಾಡಿ.
ಅಲ್ಲ, ಒಂದು ಯಡಿಯೂರಪ್ಪರು ಮುಖ್ಯಮಂತ್ರಿಗಳಿರುವ ಬಜೆಟ್ ಅಲ್ಲಿ ಘೋಷಣೆ ಮಾಡಿದಂತ ಕಾಮಗಾರಿಗಳು, ಅದಕ್ಕೆ ಫೈನಾನ್ಸ್ ಇಲ್ಲ ಅಂತೇಳಿ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ ಫೈನಾನ್ಸ್ ಇಲ್ಲ ಅಂತೇಳಿ ಹೇಗೆ ಹೇಳ್ತಾರೆ?
ಆಯ್ತು, ಅದು ಮತ್ತೆ ಕೇಳ್ಬೇಕಿತ್ತಲ್ಲ.
ನನಗೆ ಹಾಗಾದ್ರೆ ಬಜೆಟ್ ಮಾಡುವ ಫೈನಾನ್ಸ್ ಅವರು ಅಪ್ರೂವಲ್ ಕೊಟ್ಟೆ ಬಜೆಟ್ ಮಾಡ್ತಾರ?
ಇಷ್ಟು ಸಮಯ, ಇಷ್ಟು ವರ್ಷ ಸಮಯ ಯಾಕೆ ಮಾಡ್ಲಿ?
ಯಾಕೆ ಯಾಕೆ ಅದನ್ನ ಹಾಗೆ ಹೇಳ್ತಾರೆ? ಅವ್ರು ಅನುಮತಿ ಇಲ್ಲ, ಅನುಮೋದನೆ ತಗೊಳ್ಳದೆ ಮಾಡಿದ್ದಾರೆ ಅಂತ ಹೇಳಿದ್ರೆ
ಮಾನ್ಯ ಸಭಾಧ್ಯಕ್ಷರೇ, ನಾನು ವೇದವ್ಯಾಸ್ ಅವ್ರಿಗೆ ವೇದವ್ಯಾಸ್ ಅವ್ರಿಗೆ ಒಂದು ಪ್ರಶ್ನೆ ಕೇಳಕ್ ಇಷ್ಟಪಡ್ತೀನಿ.
ಆಫೀಸಲ್ಲಿ ಕೂತ್ಕೊಂಡು ಮಾತಾಡಿ.
ಯಡಿಯೂರಪ್ಪ ಸಾಹೇಬ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿಗಳಾಗಿದ್ದು ಕೊಟ್ಟ ಹಣ ಮೂರು ವರ್ಷ ಏನ್ ಮಾಡ್ತಾ ಇದ್ರು? ದುಡ್ಡು ತಗೊಂಡಿರಾ?
ಯು ಡಿ ಡಿಪಾರ್ಟ್ಮೆಂಟ್ ಇಲ್ಲಿ ಕೇಳಿ, ಯು ಡಿ ಇಲ್ಲಿ ಕೇಳಿ, ಅದರಲ್ಲಿ ಹಣ ಕರೆದು ಹಣ ವರ್ಕ್ ನಡೆದಿದೆ ಕೇಳಿ.
ಮೂರು ವರ್ಷ ಯಾಕೆ ತಗೊಂಡಿಲ್ಲ ನೀವು ದುಡ್ಡು? ಮೂರು ವರ್ಷ ತಗೊಂಡಿರ ಸಭಾಧ್ಯಕ್ಷರೇ. ಈಗ ಅದಾದ್ಮೇಲೆ ಎಲ್ಲ ಬ್ಯಾಲೆನ್ಸ್ ಇಟ್ಕೊಂಡ್ ಬಂದ್ಬಿಟ್ಟು ಆಗ ಮಾಡಿದಂತ ಕೆಲ್ಸಗಳಿಗೆ ಇವರು ಹಣ ಕೊಡ್ತೀರ, ಈಗ ಹಣ ಕೊಡು ಅಂದ್ರೆ ನಮ್ಮ ಮೇಲೆ ಇವರು ಗೂಬೆ ಕೊಡಿಸುವಂತ ಕೆಲಸ ಮಾಡ್ಬಾರ್ದು ಸಭಾಧ್ಯಕ್ಷರೇ.
ಹಣ ಸಭಾ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ನಮ್ಮ ನಮ್ಮ ಭಾಗದಲ್ಲಿ ಆರರಿಂದ ಎಂಟು ತಿಂಗಳು ಆರು ಗಂಟೆ ಆರು ತಿಂಗಳು ಮಳೆ
ಯಡಿಯೂರಪ್ಪ ಸಾಹೇಬ್ರಾಗಿದ್ದು ವೇದವ್ಯಾಸ್ ಎರಡ್ ಸಾವಿರದ
ಈಗ
ಬರುತ್ತೆ, ಯಾವಾಗ ಶುರು ಮಾಡ್ಬೇಕು ಹೇಳಿ?
ಹತ್ತೊಂಬತ್ತರಲ್ಲಿ ಕೊಟ್ಟಂತ ಹಣ
ನೋಡಿ, ಈಗ ನಮ್ಗೆ ಕೆಲಸ
ಮಳೆ ಮಳೆ
ಮೂರು ವರ್ಷ ನೀವ್ ಯಾಕೆ ತಗೊಂಡಿರ್ಲಿಲ್ಲ?
ನಿಮ್ಗೆ ಕೆಲಸ ಆಗ್ಬೇಕಾ ಬೇಡವಾ?
ಬರ್ದಿದ್ದಾಗ ಕೆಲಸ ಮಾಡಬೇಕು. ಆ ಎಸ್ ನಿಮ್ದು ಅಲ್ಲ ಆಗ್ಬೇಕು, ಅವ್ರು ಹಾಗೆ ಹೇಳಿದ್ರೆ ಆಗಲ್ಲ.
ಅಲ್ಲ, ಕೆಲಸ ಆಗ್ಬೇಕಾ ಬೇಡವಾ? ಆಗ್ಬೇಕಾದ್ರೆ ಆಫೀಸಲ್ಲಿ ಕೂತ್ಕೊಂಡು ಆ ಕೆಲಸ ಮಾಡಿಸಿ.
ದಯವಿಟ್ಟು ಅವ್ರ ಹತ್ರ ಕೇಳ್ಕೊಳ್ಳೋದು, ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ನನ್ನೊಬ್ಬರ ಸಮಸ್ಯೆ ಅಲ್ಲ, ಹತ್ತು ಮಹಾನಗರ ಪಾಲಿಕೆ ಬೆಲ್ಲ ಹತ್ರ ಕೇಳಿ, ಬೆಳಗಾವಿ ಹತ್ರ ಕೇಳಿ, ಯಾರಿಗೂ ಎಸ್ ಮಹಾತ್ಮ ಗಾಂಧಿ.
ಆಯ್ತು, ಓಕೆ. ರವಿಗೌಡ್ರು, ಇಲ್ಲಿ ಹತ್ತು ಹತ್ತು ಕಾರ್ಪೊರೇಷನ್ ಅವ್ರು ಒಟ್ಟಿಗೆ ಹೋಗಿ ಕೂತ್ಕೊಂಡ ಸಮಸ್ಯೆ ಬಗೆಹರಿಸಿ. ರವಿಗೌಡ್ರು, ಮಂಡ್ಯ ಯಾಕೆ ಲೇಟ್ ಆಗ್ತದೆ ನೀವೆಲ್ಲ ಬರುವಾಗ ಯಂಗ್ಸ್ಟರ್ಸ್?